Jagalur ಪಟ್ಟಣದ ಹೊರಕೇರಿಯಲ್ಲಿರುವ ದೊಡ್ಡ ಮಾರಿಕಾಂಬ ದೇವಸ್ಥಾನದ ಆವರಣದಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಬಿಸಿ ಟ್ರಸ್ಟ್ ಜಗಳೂರು ಜಿಲ್ಲಾ ವ್ಯಾಪ್ತಿಯ ಅಖಿಲ ಕರ್ನಾಟಕ ರಾಜ್ಯ ಜನಜಾಗೃತಿ ವೇದಿಕೆ ವತಿಯಿಂದ ಜಾಗೃತಿ ಕಾರ್ಯಕ್ರಮ ಮತ್ತು ನವಜೀವನ ಸಮಿತಿ ಸಮಾವೇಶ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಇದೇ ವೇಳೆ ಶಾಸಕ ಬಿ ದೇವೇಂದ್ರಪ್ಪನವರು ಕಾರ್ಯಕ್ರಮದ ಉದ್ಘಾಟನೆಯನ್ನು ನೆರವೇರಿಸಿ ಬಳಿಕ ಮಾತನಾಡಿದವರು, ಧರ್ಮಸ್ಥಳ ಯೋಜನೆಯಿಂದ ಮಹಿಳೆಯಲ್ಲಿರುವ ಸ್ವಾವಲಂಬನೆ ಜೀವನ ನಡೆಸಲು ಸಹಕಾರಿಯಾಗಲಿದೆ. ಇನ್ನು ಮದ್ಯ ಸೇವನೆಯಿಂದ ದಾಸರಾಗಿರುವ ಹೆಂಡತಿ ಮಕ್ಕಳು ಸೇರಿದಂತೆ ಕುಟುಂಬದವರನ್ನು ಮರೆತು ತಮ್ಮ ಲೋಕದಲ್ಲಿದ್ದರು. ಮದ್ಯವರ್ಜನ ಶಿಬಿರದಿಂದ ಮದ್ಯ ಸೇವನೆಯಿಂದ ಹೊರಬಂದು ತಮ್ಮ ಜೀವನವನ್ನು ಉಳಿಸಿಕೊಂಡು ಸಾವನ್ನು ಗೆದ್ದು ಮೃತ್ಯುಂಜಯರಾಗಿದ್ದಾರೆ ಎಂದರು.
ಸಾವಿರಾರು ಜನ ಈ ಶಿಬಿರದಲ್ಲಿ ಭಾಗವಹಿಸಿ ಮೃತ್ಯುಂಜಯರಾಗಿದ್ದಾರೆ. ನಾನು ಹಿಂದಿನ ಸಾರಿ ಬಂದಿದ್ದೆ, ನಾನು ಬರ್ತೀನಂತ ಹೇಳಿ ಮೊದಲೇ ಬಾರಿ ತಪ್ಸ್ಕೊಂಡ್ಬಿಟ್ಟೆ ನಾನು. ಯಾಕಂತ ಹೇಳಿದ್ರೆ, ಯಾವ ವಿಚಾರವಾಗಿ ಯಾರಾದರೂ ಮಾತನಾಡಬೇಕಾದ್ರೆ ಮೊದಲು ನಾವು ನೆಟ್ಕಿರ್ಬೇಕು. ನಾನೇನು ನೆಟ್ಕಲ್ಲ, ನಾನು ಇನ್ನೇನು ಹೇಳ ನಿಮಗೆ. ಹಾಗಾಗಿ ನಮ್ಮ ಕಡೆಯಿಂದ ಏನೋ ಬೇಕಾದರೂ ಸಹಾಯ ಮಾಡ್ತೀನಿ, ಬಟ್ಟು ಮಾತಿನ ಸಹಾಯವನ್ನು ಮಾಡಿ ಅಂತ ಹೇಳಕ್ ನಾನು ಬರೋದಿಲ್ಲ ಅಂತ ಹೇಳಿ ತಪ್ಪಿಸ್ಕೊಂಡೆ. ಎರಡನೇ ವರ್ಷ ನಾನು ಹೋದೆ. ಹೋದ್ಮೇಲೆ ನನ್ನ ದೌರ್ಬಲ್ಯವನ್ನು, ನನ್ನ ವ್ಯಸನ, ನಾನೇನಾಗಿದ್ದೆ ಅನ್ನೋಂಥದ್ದನ್ನ ಹೇಳಿದೆ. ಮೂರನೇ ಸರಿ ಹೋದೆ. ಅವತ್ತು ಕೆಲವು ಬಂದವರಿಗೆಲ್ಲ ಪ್ರಶ್ನೆ ಹಾಕಿದೆ, ಹತ್ತು ವರ್ಷದವರೆಗೂ ಕುಡಿದಿರೋರು ಯಾರಾದ್ರೂ ಕೈ ಎತ್ತರಪ್ಪ ಅಂದೆ. ಎಲ್ಲರೂ ಕೈ ಎತ್ತಿದ್ರು. ಇಪ್ಪತ್ತು ವರ್ಷ ಅಂದೆ, ಅರ್ಧ ಕೈ ಎತ್ತಿದ್ರು. ಮೂವತ್ತು ವರ್ಷ ಅಂದೆ, ಐದರಿಂದ ಆರು ಜನ ಕೈ ಎತ್ತಿದ್ರು ಎಪ್ಪತ್ತು ಜನದಲ್ಲಿ. ನಲವತ್ತು ವರ್ಷ ಅಂದೆ, ಯಾರು ಕೈ ಎತ್ತಲಿಲ್ಲ. ಒಬ್ರು ಕೈ ಎತ್ತಿದ್ರು. ಯಾರು ಅಂದ್ರೆ ಬೇರೆ ಯಾರು ಅಲ್ಲ, ನಾನೇ ಎರಡು ಕೈ ಎತ್ತಿದೆ. ನಲವತ್ತು ವರ್ಷ ಕುಡಿದಿದ್ದೀನಿ ನಾನು, ಬದುಕಿ ಬಿಟ್ಟಿದ್ದೀನಿ ನಾನು, ಬದುಕಿದ್ದೀನಿ ನಾನು, ಸಾಧನೆ ಮಾಡಿದ್ದೀನಿ ನಾನು. ಮತ್ತೆ ಹಂಗಂದು ನಲವತ್ತು ವರ್ಷ ಕುಡಿದು ಬದುಕಿ ಸಾಧನೆ ಮಾಡಿ ಎಮ್ ಎಲ್ ಎ ಆಗಿದೆ ಅಂತೇಳಿ ಮತ್ತೆ ನೀವು ನಲವತ್ತು ವರ್ಷದವರೆಗೆ ಕುಡಿಯಕ್ಕೆ ಹೋಗ್ಬೇಡ್ರಪ್ಪ ಅಂತ ಹೇಳಿದೆ. ಅಷ್ಟು ಸುಲಭ ಅಲ್ಲ ಇದನ್ನ ಬಿಡೋಂಥದ್ದು. ಆದರೆ ನಮ್ಮ ಶ್ರೀಮಠ ಇಂಥ ಒಂದು ಕೆಲಸ ಮಾಡ್ತಿರೋದು ಭಾರಿ ಶ್ಲಾಘನೀಯ. ಆದರೆ ಇವತ್ತಿಲ್ಲಿ.
ಈ ಸಂದರ್ಭದಲ್ಲಿ ಜನಜಾಗೃತಿ ಸಮಿತಿಯ ತಾಲೂಕು ಸಂಚಾಲಕ ನಾಗರಾಜ್, ಕಾರ್ಯನಿರತ ಪತ್ರಕರ್ತರ ಸಂಘದ ತಾಲೂಕು ಅಧ್ಯಕ್ಷ ಹಾಗೂ ಮದ್ಯವರ್ಜನ ಶಿಬಿರದ ಅಧ್ಯಕ್ಷ ಜಿಎಸ್ ಚಿದಾನಂದಪ್ಪ, ಪಟ್ಟಣ ಪಂಚಾಯಿತಿಯ ಉಪಾಧ್ಯಕ್ಷೆ ಲೋಕಮ್ಮ, ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾದ ಜಿಲ್ಲಾ ಉಪಾಧ್ಯಕ್ಷ ಶಿವನಗೌಡರು, ಅಖಿಲ ಕರ್ನಾಟಕ ಜನಜಾಗೃತಿ ವೇದಿಕೆಯ ತಾಲೂಕು ಅಧ್ಯಕ್ಷ ಡಾಕ್ಟರ್ ಪಿಎಸ್ ಅರವಿಂದ್, ಸಮಿತಿಯ ಸದಸ್ಯರಾದ ತಿಪ್ಪೇಸ್ವಾಮಿ, ಕೃಷ್ಣಮೂರ್ತಿ, ಕರಿಬಸಯ್ಯ, ಮಲ್ಲಿಕಾರ್ಜುನ, ಪ್ರೇರಣಾ ಸಮಾಜ ಸೇವಾ ಸಂಸ್ಥೆ ನಿರ್ದೇಶಕ ಫಾದರ್ ರೊನಾಲ್ಡ್, ಉಪವಿಭಾಗಾಧಿಕಾರಿ ಮಾರಣ್ಣ, ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ತಾಲೂಕು ಯೋಜನಾಧಿಕಾರಿ ಗಣೇಶ್ ನಾಯಕ್, ಸಮನ್ವಯಾಧಿಕಾರಿ ಮಂಜುನಾಥ್, ಜ್ಞಾನ ವಿಕಾಸ ಸಮನ್ವಯಾಧಿಕಾರಿ ಸುಧಾ ಸೇರಿದಂತೆ ಸೇವಾ ಪ್ರತಿನಿಧಿಗಳು, ಸದಸ್ಯರು, ನವಜೀವನ ಸಮಿತಿಯ ಸದಸ್ಯರು ಮತ್ತಿತರರಿದ್ದರು.